ನಮಸ್ಕಾರ ರೀ ಯು ಕೆ ಮಂದಿಗೆ. ಮೂರು ದಿನ ಆಗಿತ್ತು ರೀ ಸಿಕ್ಕಾಪಟ್ಟಿ ಮಾಡಿ ಹಾಕಿ ಯಾವಾಗ ಮಳೆ ಹೊಡಿತೈತೆ ಅನ್ನತ್ತಿದ್ದೀವಿ. ಇವತ್ತು ನೋಡ್ರಿ ಹೆಂಗೆ ಕಟ್ಯಾಕತೈತ್ರಿ ಮಳೆ. ಇಂಥ ಮಳ್ಯಾಗ ಚಾ ಒಂದು ಸ್ವಲ್ಪ ಏನ್ರಿ ಬಿಸಿ ಬಿಸಿ ವಡಾಪಾವ ಬಜ್ಜಿ ತಿಂದ್ರೆ ಹೆಂಗಂತೀರಿ? ಮತ್ ನೋಡ್ರಿ ನೆನ್ಸುಟಿಗೆ ತೊನಶಾಳ ಗೌಡ್ರ ಅಂದಂಗೆ ತೊಗೊಂಬರತ್ತಾನ ನೋಡ್ರಿ ನಮ್ಮ ಹುಲಿ. ನೋಡ್ರಿ ಹೆಂಗೆ ಕೈ ಮಾಡ್ತಾನೆ, ಕ್ಯಾಮ್ರಾ ನೋಡಿದ್ರೆ ಕೈ ಮಾಡ್ತಾನೆ ನೋಡ್ರಿ ಅವ. ಬರ್ರಿ ವಡಾಪಾವ್ ತಿನ್ನೋಣತ್ತ. ಮನುಷ್ಯಾಗ ಒಂದೊಂದು ಪ್ಲೇಟ್ ಬಡಿನತ್ತ ಶಿಸ್ತ. ತಂಡ್ಯಾಗ ರೀ ಬಿಸಿ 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 ವಡಾಪಾವ್ ಬಜ್ಜಿ ತಿನ್ನಾಕತ್ರ ಆಹಾ, ಅದ್ರ ಮಜಾನೇ ಬೇರೆ ರೀ.
ಸೋಡಾ ತೊಂಬರ್ತೀನಿ ಬಂದದ ಒಂದಲ್ಲ.
ಸೋಡಾ ಬಂದ ನಾವು ಕಳ್ಸಿದ್ವಿ.
ಸೋಡಾ ಮಸ್ತ್ ಅಂತ.
ಆರಕ ಬಾ ಹೇಳ್ತಾರ ಬಂದ.
ನಾನು ಕಳಿಸಿದ್ದೆ, ಏಳುವರೆಗೆ ಬಂದು ಸೋಡಾ ತರಕ್ಕೆ.
ಬರ್ರಿ ಬಿಸಿ ಬಿಸಿ ಚಾ ಕುಡಿನತ್ತ. ಬಿಸಿ ಬಿಸಿ ಚಾ ಕುಡ್ದು ಶಿಸ್ತ ರೆಡಿಯಾಗಿ ನಿಂದಿರ್ಬೇಕ್ರಿ ಕೆಲಸ ಮಾಡಕ್ಕೆ. ಕಸ್ಟಮರು ಯಾರು ಇದ್ದಿದ್ದಿಲ್ಲ ರೀ. ಹಿಂಗಾಗಿ ಸ್ವಲ್ಪ ಹರಟಿ ಹೊಡ್ಕೋತ ಚಾ ಕುಡ್ಕೋತ ಟೈಮ್ ಪಾಸ್ ಮಾಡಿದೇವ್ರಿ.
ಯಾವ್ದು ಹೇಳ?
ಅವ ಹೇಳ್ಬೇಕು ಸಂತೋಷನ ಕಡೆ ಕರೆಸಿದ ಅವನ ತೊಗೊಂಬರ್ತಾನ.
ನಾನು ಬಾಜು ತೋರಿಸೋದೈತಿ.
ಯಾವ್ದನ?
ಯಾವ್ದೋ ತಂದಪ್ಪ ಸಂತೋಷ.
ಗಂಟ್ಲು ಕೇರ್ಸೋದು.
ಹಾ, ಗಂಟ್ಲ ಜ್ವರ ಎಲ್ಲ.
ನಾನು
ನಿನ್ನಿಂದ.
ಚಾ ಗೀ ಕುಡಿದು ಆದ್ಮ್ಯಾಗ ಹೊರಗೆ ಬಂದು ನೋಡ್ತೀವ್ರಿ, ಇನ್ನೂ ಮಳೆ ಐತ್ರಿ ಜಿಟಿ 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 ಅಂದ್ರೆ ಮಸ್ತ್ ಅದ ರೀ. ನಮಸ್ಕಾರ, ಮತ್ತೆ ಸಿಗೋಣತ್ತ.